ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಿನ ಕಬ್ಬರಗಿ ಗ್ರಾಮದ ಕಪಿಲ ತೀರ್ಥ. ಇದು ಹನುಮಸಾಗರದಿಂದ ಹನ್ನೆರಡರಿಂದ ಹದಿಮೂರು ಕಿಲೋಮೀಟರ್ ಇದೆ. ಬನ್ನಿ ಕಪಿಲ ಫಾಲ್ಸ್ ಹೇಗಿದೆ ಅಂತ ನೋಡೋಣ. ಈ ದೇವಸ್ಥಾನ ಕಬ್ಬುರ್ಗಿ ಜನರ ಆರಾಧ್ಯ ದೇವತೆ ಮಾಸ್ತಮ್ಮನ ದೇವಸ್ಥಾನ.
Welcome back to my YouTube channel. ಇವಾಗ ನಾವು ಪ್ರೆಸೆಂಟ್ ಬಂದ್ಬಿಟ್ಟು ಆ, ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಿನ ಕಬ್ಬರ್ಗಿ ಗ್ರಾಮದಲ್ಲಿದ್ದೀವಿ. ಇದು ಹನುಮಸಾಗರದಿಂದ ಹನ್ನೆರಡು ಕಿಲೋಮೀಟರ್ ಇದೆ.
ಉತ್ತರ ಕರ್ನಾಟಕದ ಮಿನಿ ಜೋಗ್ ಫಾಲ್ಸ್ ಎಂದು ಹೆಸರುವಾಸಿಯಾಗಿದೆ. ನೀವೇನಾದರೂ ನಿಮ್ಮ ಫ್ಯಾಮಿಲಿ ಜೊತೆ ಒನ್ ಡೇ ಟ್ರಿಪ್ ಹೋಗ್ಬೇಕಂತ ಅನ್ಕೊಂಡಿದ್ರೆ ಕಪಿಲತೀರ್ಥ ಫಾಲ್ಸ್ ಚೆನ್ನಾಗಿದೆ, ಹೋಗಿ ನೋಡ್ಕೊಂಬನ್ನಿ. ಅಲ್ಲಿರುವಂಥ ಪರಿಸರ ಮತ್ತು ವಾತಾವರಣ ಪ್ರವಾಸಿಗರ ಕಣ್ಣುಗಳನ್ನು ಸೆಳೀತಾ ಇದೆ. ಇನ್ಯಾಕೆ ತಡ ಮಾಡ್ತಾ ಇದ್ದೀರಾ? ನಿಮ್ಮ ಕುಟುಂಬ ಸಮೇತ ಹೋಗಿ ನೋಡ್ಕೊಂಬರ್ರಿ. ಅಲ್ಲಿ ಇನ್ನೊಂದು ಬೆಸ್ಟ್ ಅಡ್ವಾಂಟೇಜ್ ಏನಪ್ಪ ಅಂದ್ರೆ, ಅಲ್ಲಿ ಯಾವುದೇ ರೀತಿಯಾದಂಥ ಟಿಕೆಟ್ ಪಡೆಯೋ ಅವಶ್ಯಕತೆ ಇರೋಂಗಿಲ್ಲ. ಎಲ್ಲ ಫ್ರೀನಲ್ಲೇ ನೋಡ್ ನೋಡ್ಕೊಂಬರ್ಬೋದು. ಇಲ್ಲಿರೋ ಗಿಡ ಮರ ಎಲ್ಲ ಹೇಗೆ ಕಾಣಿಸ್ತಾ ಇದೆ ಅಂದ್ರೆ, ಭೂತಾಯಿಗೆ ಹಸಿರು ಸೀರೆಯನ್ನು ಉಡಿಸಿದಂಗೆ ಕಾಣಿಸಕತ್ತೈತಿ. ಇವಾಗ ಫಾಲ್ಸ್ ನೋಡಕ್ ಹೊಂಟಿವಿ. ಇದು ಫಾಲ್ಸ್ ನೋಡಕ್ ಹೋಗಕ ದಾರಿ ಮೆಟ್ಟಲುಗಳಿಂದ ನಿರ್ಮಾಣ ಆಗೈತಿ.
ಫಾಲ್ಸ್ ಅಷ್ಟೊಂದು ಜೋರಾಗಿ ಹರಿತಾ ಇಲ್ಲ, ಯಾಕಂದ್ರೆ ಮಳೆ ಬಂದು ಒಂದು ವಾರ ಆಯಿತು, ಅದಕ್ಕೆ ನೀರು ಸ್ವಲ್ಪ ಕಡಿಮೆ ಆಗಿದೆ.
ನೀವೇನಾದರೂ ಒನ್ ಡೇ ಪಿಕ್ನಿಕ್ ಹೋಗ್ಬೇಕಂತ ಅನ್ಕೊಂಡಿದ್ರೆ ಇದು ನಿಮ್ಗೆ ಬೆಸ್ಟ್ ಪ್ಲೇಸ್ ಅಂತ ರೆಕಮೆಂಡ್ ಮಾಡ್ತೇನೆ ನಾನು. ಮೇಲಿಂದ ಒಂದು ಹತ್ತು ಹದಿನೈದು ಅಡಿಯಿಂದ ನೀರು ಕೆಳಗೆ ಹರಿತೈತಿ, ಇಲ್ಲಿ ಕಾಣಿಸ್ತಾ ಇರ್ಬೋದು. ಇದು ಅಲ್ಲಿ ಹರಿತ ನೀರು ಇಲ್ಲಿ ತುಂಬಿ ಮತ್ತೆ ಇಲ್ಲಿಂದ ಆಚೆ ಹೋಗ್ತೈತೆ, ಅಲ್ಲಿ ಹೋಗಿ ಕೆರೆ ಸೇರ್ತೈತೆ. ಕ್ಲೀನ್. ಫೆಸಿಲಿಟೀಸ್ ಏನಂದ್ರೆ ಇಲ್ಲಿ ಯಾವುದೇ ರೀತಿಯಾದಂಥ ರೊಕ್ಕ ಕೊಟ್ಟು ಹೋಗಂಗಿಲ್ಲ, ಫ್ರೀಯಲ್ಲಿ ಹೋಗ್ಬೋದು ಆ್ಯಂಡ್ ಫುಲ್ ಸೊ ಮಾಡಿ.
ವಿಡಿಯೋ ಮತ್ತು ಫೋಟೋ ಶೂಟ್ ಮಾಡಕ ಈ ಜಾಗ ತುಂಬಾ ಚೆನ್ನಾಗೈತಿ. ಒನ್ ಡೇ ಟ್ರಿಪ್ಗೂ ತುಂಬಾ ಚೆನ್ನಾಗಿದೆ. ಹೋಗಿ ವಿಸಿಟ್ ಮಾಡಿ ನೋಡ್ಕೊಂಡ್ ಬನ್ನಿ. ಇದು ನೋಡಿ ಶಿವನ ದೇವಸ್ಥಾನ, ಒಳಗಡೆ ಶಿವನ ಮೂರ್ತಿ ಇದೆ.